Lok Sabha ಚುನಾವಣೆ ಹಿನ್ನೆಲೆ ಕಾರ್ಯಕರ್ತರನ್ನು ಇನ್ನಷ್ಟು ಒಗ್ಗೂಡಿಸುವ ಮೂಲಕ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಬಿಜೆಪಿ ಅಭ್ಯರ್ಥಿಯನ್ನು ಗೆಲ್ಲಿಸಲೇಬೇಕೆಂಬ ನಿಟ್ಟಿನಲ್ಲಿ ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ nelamangala ತಾಲೂಕಿನ ಸೋಂಪುರ ಹಾಗೂ ತ್ಯಾಮಗೊಂಡ್ಲು ಹೋಬಳಿಯ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರುಗಳ ಹಾಗೂ ಕಾರ್ಯಕರ್ತರುಗಳ ಮತ್ತು ಪ್ರಭಾವಿ ನಾಯಕರುಗಳ ಮನೆ ಮನೆಗೆ ದಿಢೀರ್ ಭೇಟಿ ನೀಡಿ ಪಕ್ಷದ ಗೆಲುವಿಗೆ ಶ್ರಮಿಸುವಂತೆ ಮುಖಂಡರುಗಳಿಗೆ ಸೂಚನೆ ನೀಡಿದ್ದಾರೆ.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕುಬೇರ್ ಮೂಲೆ nelamangala ಮೊನ್ನೆ ಇಪ್ಪತ್ತೊಂಬತ್ತು ನಾವು ಕಾರ್ ರ್ಯಾಲಿಯನ್ನು ಇಲ್ಲಿಂದ ಪ್ರಾರಂಭ ಮಾಡಿ ಗಣಪತಿ ದೇವಸ್ಥಾನ ಪೂಜೆ ಮಾಡಿ ನಂತರ ನಾನು ಒಂದು ದಿನ ಅರಿಶಿನಕುಂಟೆ nelamangala ಆ ಭಾಗದಲ್ಲಿ ವಿಶೇಷವಾಗಿ ಇವತ್ತೇನು ನಮ್ಮ ಅಲಯನ್ಸ್ ಆಗಿದೆ ಜೆ ಡಿ ಎಸ್, ಆ ಮುಖಂಡರ ಮನೆಗಳಿಗೆಲ್ಲ ಭೇಟಿಯನ್ನು ಕೊಟ್ಟಿದ್ದೆ. ಮುಂದುವರಿದ ಭಾಗವಾಗಿ ಈ ಭಾಗದಲ್ಲಿ ಕೂಡ ನಾನು ಜೆ ಡಿ ಎಸ್ನ ಮುಖಂಡರ ಮನೆಗಳಿಗೆ ಹೋಗಿ ನಾವೆಲ್ಲ ಒಂದಾಗಿ ನರೇಂದ್ರ ಮೋದಿಯವರನ್ನು ಈ ದೇಶದ ಪ್ರಧಾನಿ ಮಾಡಬೇಕು, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರವನ್ನು ಬಿ ಜೆ ಪಿ ಗೆಲ್ಲಿಸಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ನಾನು ಬೆಳಗ್ಗೆ ಏಳು ಗಂಟೆಗೆ ಪ್ರಾರಂಭವನ್ನು ಮಾಡಿದ್ದೀವಿ. ಇವತ್ತು ನಮ್ಮ ಹೋಬಳಿ ಅಧ್ಯಕ್ಷರು ಭಾಳ ಪ್ರಮುಖರಾದಂಥ ಮೋಹನ್ ಅವ್ರ ಮನೆಗೆ ಮತ್ತು ಅವರೆಲ್ಲ ಬೆಂಬಲಿಗರನ್ನು ಕೂಡ ಇವತ್ತು ಕರೆಸಿದ್ದಾರೆ. ಭಾಳ ಉತ್ಸಾಹ ಕಾಣ್ತಾ ಇದೆ. ಈ ಸರಿ ನಾವು ಇಬ್ಬರು ಕೂಡ ಜೊತೆಯಲ್ಲಿ ಇರೋದ್ರಿಂದ nelamangala ಕ್ಷೇತ್ರ ಭಾಳ ದೊಡ್ಡ ಅಂತರದಲ್ಲಿ ನಾವು ಈ ಭಾಗದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸ್ತಕ್ಕಂಥ ಎಲ್ಲ ಲಕ್ಷಣಗಳು ಕೂಡ ಇದೆ. ಬಹುಶಃ ಇವತ್ತು ಇಲ್ಲ ನಾಳೆ ಅಭ್ಯರ್ಥಿಯ ಘೋಷಣೆ ಆಗ್ತದೆ, ಯಾರು ಆಗ್ತಾರೆ ಅಂತೇಳಿ. ಯಾರೇ ಆಗಿದ್ರೂ ಕೂಡ ನಾವು ನರೇಂದ್ರ ಮೋದಿಯವ್ರಿಗೊಂದು ಕಾಣಿಕೆ ಇಲ್ಲಿಂದ ಕೊಡಬೇಕು ಅಂತಕ್ಕಂಥ ಸಂಕಲ್ಪ ನಮ್ಮದು. ತಾವು ನಿನ್ನೆ ನೋಡಿದ್ರಿ, ಸಿ ಎ ಎನ್ನು ಕೂಡ ಜಾರಿಗೆ ತಗೊಂಬಂದರು. ಅಂದರೆ ಯಾರು ನುಸುಳುಕೋರಿದ್ರು ಹೊರಗಡೆಯಿಂದ ಬಂದಿರತಕ್ಕಂಥ ಬಾಂಗ್ಲಿಯರು ಅವರೆಲ್ಲ ಅವ್ರನ್ನ ವಾಪಸ್ ಕಳಿಸೋದು, ಮತ್ತು ಯಾವ ಪಾಕಿಸ್ತಾನ ಬಾಂಗ್ಲಾದೇಶದಿಂದ ದೇಶ ವಿಭಜನೆ ಆದಾಗ ಅಲ್ಲಿ ನಮ್ಮ ಹಿಂದೂಗಳಿದ್ದರು, ಅವ್ರನ್ನ ಒಡೆದು ಓಡಿಸಿದ್ರು, ಅವರಿಗೆ ದೇಶದ ಪೌರತ್ವವನ್ನು ಕೊಡ್ತಕ್ಕಂಥ ಒಂದು ಭಾಳ ದೊಡ್ಡ ತೀರ್ಮಾನವನ್ನು ತಗೊಂಡಿದ್ದಾರೆ. ಇದು ನಿಜವಾದ ಒಬ್ಬ ದೇಶಭಕ್ತನಿಗೆ ಇರಬೇಕಾದಂಥ ರಾಷ್ಟ್ರದ ಹಿತಾಸಕ್ತಿಯನ್ನು ಕಾಪಾಡ್ತಕ್ಕಂಥ ನಾಯಕತ್ವ. ಇದನ್ನು ನರೇಂದ್ರ ಮೋದಿಯವರು ಮತ್ತು ಅವರ ತಂಡ ಮಾಡ್ಕೊಂಬರ್ತೈತೆ. ಅದಕ್ಕೋಸ್ಕರ ಇವತ್ತು ಕಾಂಗ್ರೆಸ್ನ ಅನೇಕ ಮುಖಂಡರಿಗೂ ಮಾತಾಡಿದೆ ನಾನು. ಅವ್ರು ಹೇಳಿದ್ರು, ಕೇಂದ್ರದಲ್ಲಿ ನಾವು ಬಿ ಜೆ ಪಿಗೆ ಬೆಂಬಲಿಸ್ತಕ್ಕಂಥದ್ದು, ರಾಜ್ಯದಲ್ಲಿ ನಾವು ಕಾಂಗ್ರೆಸ್ ಇದ್ದರೂ ಕೂಡ ಕೇಂದ್ರದಲ್ಲಿ ಬೆಂಬಲಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಭಾಗದಲ್ಲೂ ಕೂಡ ಹೇಳಿದ್ದಾರೆ. ಜಯ ಅಂತೂ ಕಟ್ಟಿಟ್ಟ ಬುತ್ತಿ, ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಕೆಲಸವನ್ನು ಮಾಡ್ತೀವಿ.
ಇನ್ನು ಸೋಂಪುರ ಹೋಬಳಿಯ ಜೆಡಿಎಸ್ ಅಧ್ಯಕ್ಷ ಮೋಹನ್ ಕುಮಾರ್ ಮನೆಗೆ ಭೇಟಿ ನೀಡಿದ ವೇಳೆ ಅದ್ದೂರಿಯಾಗಿ ಸ್ವಾಗತ ಕೋರಿದ ಜೆಡಿಎಸ್ ಹೋಬಳಿ ಅಧ್ಯಕ್ಷ ಮೋಹನ್ ಕುಮಾರ್ ಪಕ್ಷ ಬಲಪಡಿಸುವ ನಿಟ್ಟಿನಲ್ಲಿ ಹೋಬಳಿಯಾದ್ಯಂತ ಬೆಂಬಲ ನೀಡುವುದಾಗಿ ಭರವಸೆ ನೀಡಿದ್ದಾರೆ.
ಇವತ್ತು ಜನ ಕಾರ್ಯಕರ್ತರಿಗೆ ಭಾರಿ ಖುಷಿಯಾಗಿದೆ. ಈ ಎಲ್ಲ ಪ್ರತಿಯೊಂದು ಲೀಡ್ರ್ ಮನೆಗೆ ನಮ್ಮ ವಿಶ್ವನಾಥ್ ಅವರು ಎಲ್ಲ ಕಡೆಯೂ ಭೇಟಿ ಮಾಡ್ತಾ ಇದ್ದಾರೆ. ಜೆ ಡಿ ಎಸ್ ಮನೆಗಾಗಲಿ, ಎಲ್ಲ ಕಾರ್ಯಕರ್ತರ ಮನೆಗಾಗಲಿ, ಎಲ್ಲ ಒಂದು ಕಡೆಯಿಂದ ಒಗ್ಗಟ್ಟಾಗಿ ಅವರು ಎಲ್ಲ ಸಂಘಟನೆಯನ್ನು ಮಾಡ್ತಿದ್ದಾರೆ. ಅವು ನಮಗೆ ತುಂಬ ಖುಷಿ ಆಯಿತು. ನಮಗೆ ಆನೆ ಬಲ ಬಂದಂಗಾಗಿದೆ. ನಮ್ಮ ಜೆ ಡಿ ಎಸ್ಗೆ ಒಂದು ಆನೆ ಬಲ ಬಂದಂಗಾಗಿದೆ ಬಂದಿರೋದವರು. ಅವರಿಗೆ ನಾವು ಎಲ್ಲ ಒಗ್ಗ ಒಗ್ಗಟ್ಟಾಗಿ ಕೆಲಸ ಮಾಡಿಕೊಡ್ತೀವಿ. ಈ ಸತಿ ನೂರಕ್ಕೆ ಇನ್ನೂರು ಪರ್ಸೆಂಟು ನಮಗೆ J D S B J P ಒಂದಾಗಿರೋದ್ರಿಂದ ನೂರಕ್ಕೆ ಇನ್ನೂರು ಪರ್ಸೆಂಟು ಬಿ ಜೆ ಪಿ ಗೆಲ್ತದೆ ಇಲ್ಲಿ.